ಕಳ್ಳ ಮಳ್ಳಾರು ಕೂಡಿ ಮಳ್ಳ ಜನರ ಮಾಡಿ ಕಳ್ಳಿಯ ಕರ್ಗಡುಬು ಬಸಿತಾರ. ಕಳ್ಳ ಮಳ್ಳಾರು ಕೂಡಿ ಮಳ್ಳ ಜನರ ಮಾಡಿ ಕಳ್ಳಿಯ ಕರ್ಗಡುಬು ಬಸದಾರ. ಕಳ್ಳಿಯ ಕರ್ಗಡುಬು ಬಸ್ದಾರ. ಮನದೊಳಗ ಸುಳ್ಳ ಪಳ್ಳ ದಂದಾರ ಹಾಕ್ಯಾರ. ಸುಳ್ಳ ಪಳ್ಳ ದಂದಾರ ಹಾಕ್ಯಾರ. ಸುಳ್ಳ ಪಳ್ಳಾರು ಕೂಡಿ ಸುಳ್ಳ ಸುರ್ಗಿಯ ಮಾಡಿ ಕಳ್ಳಿಲ್ಲದ ಕಂಕಾಣ ಕಟ್ಸ್ಯಾರ. ಕಳ್ಳಿಲ್ಲದ ಕಂಕಾಣ ಕಟ್ಸ್ಯಾರ. ಮನದೊಳ್ಳು ಯಾದಿಲ್ದ ಶಾದೀನ ಮಾಡ್ಯಾರ. ಯಾದಿಲ್ದ ಶಾದೀನ ಮಾಡ್ಯಾರ. ಸುಳ್ಳ ಪಳ್ಳಾರು ಕೂಡಿ ಪಳ್ಳಾದ ಮನಿ ಮಾಡಿ ಸುಳ್ಳಾದ ಸೋಬಾನ ಮಾಡ್ಸಾರ. ಸುಳ್ಳಾದ ಸೋಬಾನ ಮಾಡ್ಸಾರ. ಮನದೊಳಗ ಸತುವಿಲ್ದ ಶಿಶು ಒಂದು ಹಡದಾರ. ಸತುವಿಲ್ದ ಶಿಶು ಒಂದ ಹಡದಾರ. ಕಾಳಿ ಬೋಳೇರು ಕೂಡಿ ಕಳ್ಳು ಬಳ್ಳಿಯ ಮಾಡಿ ಕುಲಾಯಿ ತೊಟ್ಟಿಲ್ಲ ಕಟ್ಟಸಾರ. ಕುಲಾಯಿ ತೊಟ್ಟಿಲ್ಲ ಕಟ್ಸಾರ. ಮನದೊಳಗ ಕೂಸಿಲ್ದ ಹೆಸರೊಂದು ಇಟ್ಟಾರ. ಕೂಸಿಲ್ದ ಹೆಸರೊಂದು ಇಟ್ಟಾರ. ದುಡ್ಡ ದೊಡ್ಡರು ಕೂಡಿ ಧರ್ಮ ದೊಡ್ಡಿಯ ಮಾಡಿ ದುಡ್ಡದ ಬೊಗೊಳ್ಳಿ ಮುಳ್ಳ ಬೆಳಸಾರ. ದುಡ್ಡದ ಬೊಗೊಳ್ಳಿ ಮುಳ್ಳ ಬೆಳಸಾರ. ಮನದೊಳಗ ದುಡುದುಡಿಯ ಸಂಸಾರ ನಡೆಸಾರ. ಗಂಡ ಹೆಂಡರು ಕೂಡಿ ಮರಣ ಸಂಸಾರ ದುಡಿ ಮುಸುರೆಯ ಮಾರಿ ಮಾರ್ಯಾರ. ಮುಸುರೆಯ ಮಾರಿ ಮಾರ್ಯಾರ. ಮನದೊಳಗ ಶರಣಂಗೆ ಶರಣಾಗಿ ನುಡಿಸ್ಯಾರ. ಶರಣಂಗೆ ಶರಣಾಗಿ ನುಡಿಸ್ಯಾರ. ದುಡು ದುಡಿಯ ಸಂಸಾರ ಕೊಡದೊಗದ್ರೆ ವಿಚಾರ ಬಿಡ್ಸೇರಿ ತಿಳಿಸಿದ್ದ ಗುರುಸಾರ. ಬಿಡ್ಸೇಳಿ ತಿಳಿಸಿದ್ನ ಗುರುಸಾರ. ತೊಂಡ್ಯಾಳ ನುಡಿ ವರ್ಸಿ ಬರ್ಸ್ಯಾನ ಪದಶಾಣ. ನುಡಿ ವರ್ಸಿ ಬರ್ಸ್ಯಾಣ ಪದಶಾಣ. ನುಡಿ ವರ್ಸಿ ಬರ್ಸ್ಯಾನ ಪದಶಾಣ. ನುಡಿ ವರ್ಸಿ ಬರ್ಸ್ಯಾನ ಪದಶಾಣ.